ಆಮೇಲೆ ಇಲ್ಲಿ ಅಲ್ಲಿರುವಂಥ ಅವ್ರದ್ದು ಏನು ತಂಗಿ ಆತ್ಮ ಇದೆಯಲ್ಲ, ಅದನ್ನು ಎಳ್ಕೊಂಡು ಇವಾಗಲೂ ನಮ್ಮ ಹತ್ರ ಇದ್ದಾರೆ ಅವರು.
ಓಕೆ. ಹ್ಞೂ ಹ್ಞೂ ಏನು ಮಾಡಿದ್ದೀರಾ ಮತ್ತೆ ಅದನ್ನೇನು ಮಾಡ್ತೀರಾ ಮುಂದೆ?
ಅದನ್ನು ಎಳ್ಕೊಂಡಿರೋದಕ್ಕೆ ಅದು ಒಂದು ಜಾಗದಲ್ಲಿದೆ, ಅವ್ರನ್ನ ಬಿಡೋಂಗಿಲ್ಲ.
ಹ್ಞೂ ಹ್ಞೂ
ಬಿಟ್ಟರೆ ತಿರ್ಗಾ ಮತ್ತೆ ಅವ್ರಿಗೆ ತೊಂದರೆ ಕೊಡುತ್ತೆ.
ಅಲ್ಲ, ಮತ್ತೆ ಅದನ್ನೆಲ್ಲ ಒಂದು ಕಡೆ ರಿಮೂವ್ ಮಾಡಬೇಕಲ್ಲ?
ಸ್ಟೋರೇಜ್ ಮಾಡಿ ಇಕ್ಕಿದ್ದೀವಿ ಒಂದು ಜಾಗದಲ್ಲಿ, ಸ್ವಾಮಿಗೆ ಹೇಳ್ಬಿಟ್ಟು.
ಹೌದಾ? ಸೊ ಹಂಗೆ ಮಾಡ್ಬೋದಾ?
ಹಾಂ.
ನಮಸ್ಕಾರ ವೀಕ್ಷಕರೇ. ಸೊ naveen ಅವರೇ, ನಿಮಗೆ ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ವಿ, ಯಾರಾದರೂ ನೀವು ಒಂದು ಪರಿಹಾರ ಕೊಟ್ಟು ಸಕ್ಸಸ್ ಆಗಿರೋ ಸ್ಟೋರಿಗಳು ಯಾರಾದರೂ ಇದ್ದರೆ ಅವ್ರನ್ನ ಲೈನಿಗೆ ತೊಗೊಂಡು ಅನುಭವಗಳನ್ನ ಶೇರ್ ಮಾಡೋಣ ಅಂತ.
ಹ್ಞೂ ಆಯಿತು.
ಸೊ ಈಗ ಡಯಲ್ ಮಾಡಿ ಯಾರಿಗಾದರೂ ಅವರು ಮಾತಾಡಲಿ, ಅನುಭವನ ಶೇರ್ ಮಾಡೋಣ.
ಹ್ಞೂ
ಹಾಂ, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್, ಹೇಗಿದ್ದೀರಾ?
ಆರಾಮಿದ್ದೀವಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ನೋಡ್ತಾ ಇರ್ತೀವಿ ನಿಮ್ದು ಯೂಟ್ಯೂಬ್ ಚಾನಲ್.
ಓಕೆ, ಒಳ್ಳೇದಾಯ್ತು ಮೇಡಮ್. ಸೊ ಈಗ
ಅದ್ರಿಂದಾನೇ ಒಳ್ಳೇದಾಗಿದೆ ನಮ್ಗೆ. ಇವಾಗ ನಿಮ್ ಯೂಟ್ಯೂಬ್ ಚಾನಲ್ ನೋಡಿನೇ naveen ಅವ್ರದ್ದು ಪರಿಚಯ ಆಗಿ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ.
ಹಾಂ
So thank you so much ನಿಮ್ಗೆ ಫಸ್ಟ್ ಆಫ್ ಆಲ್.
ನೀವು ಬಳಸ್ಕೊಂಡಿದ್ದೀರಾ, ಅದಕ್ಕೆ ನಾನು ನಿಮಗೆ ಕೃತಜ್ಞತೆ, thanks ಹೇಳಬೇಕು. ಯಾಕಂದರೆ ಕೆಲವೊಂದೊಂದು ಸರಿ ಸುಮ್ಮನೆ ನೋಡಿ ಸುಮ್ಮನೆ ಆಗಿಬಿಡೋದು ಬದಲು ಇಲ್ಲ ಒಂದು ಸರಿ ಟ್ರೈ ಮಾಡೋಣ ಅಂತೇಳಿ ನೀವು ಪ್ರಯತ್ನ ಪಟ್ಟು ಅದು ಸಕ್ಸಸ್ ಆಗೈತೆ, ನಿಮ್ಗೆ ಅದು ರಿಸಲ್ಟ್ ಕೊಟ್ಟೈತೆ.
ಹಾ,
ಸೊ ಹಾಗಾಗಿ ವಿಡಿಯೋ ಮಾಡಿದ್ದಕ್ಕೆ ನಮಗೂ okay, satisfaction.
ಹೌದು. Okay sir, thank you.
So ಯಾವ ಥರ ತೊಂದರೆ ಇತ್ತು ನಿಮಗೆ, ಯಾವ ರೀತಿ ನೀವು ಅವರನ್ನು ಸಂಪರ್ಕ ಮಾಡಿದ್ರಿ, ಯಾವ ರೀತಿ ಅವರು ನಿಮ್ಮ ಸಮಸ್ಯೆನ ಹೇಳಿದ್ರು, ಆ ಒಂದು ಅನುಭವ ನಿಮ್ಮದು ಶೇರ್ ಮಾಡಿ.
Sure. ಒಂದ್ 5 ಇಯರ್ಸ್ ಇಂದ ನಮ್ ಫ್ಯಾಮಿಲಿಲಿ ತುಂಬಾ ಪ್ರಾಬ್ಲಮ್ಸ್ ಇತ್ತು. Financially, health problems, financial problems.
ಹ್ಞೂ
Okay, ಅಂದ್ರೆ ತುಂಬಾ ದುಡ್ಡು ಕಳ್ಕೊಂಡಿದೀವಿ, ಪ್ರಾಪರ್ಟೀಸ್ ಎಲ್ಲ ಕಳ್ಕೊಂಡ್ವಿ.
ಹ್ಞೂ
ಆಮೇಲೆ ಸಡನ್ ಆಗಿ ಚೆನ್ನಾಗೇ ಇದ್ವಿ ನಾವು, ಸಡನ್ ಆಗಿ ಅದು within 1 year back to back ಆ ತರ ಆಗೋಯ್ತು.
ಹ್ಞೂ
ಎಲ್ಲ ಪ್ರಾಪರ್ಟೀಸ್ ಹೋಯ್ತು, ಹೆಲ್ತ್ ಇಶ್ಯೂಸ್, ಮನೇಲಿ ತುಂಬಾ ಜಗಳ, ನನ್ಗೂ ಹಸ್ಬೆಂಡ್ಗೂ ತುಂಬಾ ಜಗಳಗಳು, ಮನಸ್ತಾಪಗಳು, ನೆಮ್ಮದಿನೇ ಇರ್ಲಿಲ್ಲ.
ಹ್ಞೂ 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 ಓಕೆ.
ಮೊದ್ಲೆಲ್ಲ ಬೇರೆ ಕಡೆ ಶಾಸ್ತ್ರ ಕೇಳಿದ್ವಿ, ಸಮಸ್ಯೆ ಏನಂತ ಹೇಳೋರು, ಬಟ್ ಅದಕ್ಕೆ ಪರಿಹಾರ ಕೊಡಕ್ಕೆ ಅವ್ರಿಗೆ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪರಿಹಾರ ಮಾಡ್ಲಿಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾ ಇದ್ರು. ಅಂದ್ರೆ ನಮ್ದು ಸಮಸ್ಯೆ ಅಷ್ಟು ತುಂಬಾ ಕಠಿಣವಾಗಿತ್ತು.
ಹ್ಞೂ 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 ಹ್ಞೂ
ಅಂದ್ರೆ ನಮ್ಗೆ ಬ್ಲಾಕ್ ಮ್ಯಾಜಿಕ್ ಮಾಡ್ಸಿದ್ದಾರೆ ನಮ್ ರಿಲೇಟಿವ್ಸ್, ಸಂಬಂಧಿಕರು ಯಾರು ಅಂತ ಹೇಳಿದ್ರು. ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಮಾಡಿಸ್ಬಿಟ್ಟಿದ್ದಾರೆ, ಅದನ್ನ ತೆಗಿಸ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ, ಕೆಲವ್ರು ತೆಗಿಯಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು.
ಹ್ಞೂ
ಅದು ಬ್ಲಾಕ್ ಮ್ಯಾಜಿಕ್ ಮೂವ್ ಮಾಡಕ್ ಆಗಲ್ಲ, ತುಂಬಾ ಕಷ್ಟ ಅಂತ.
ಹ್ಞೂ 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 ಹ್ಞೂ
ನಾನು ಆಲ್ಮೋಸ್ಟ್ 2.5 ಇಯರ್ಸ್ ಇಂದ ತುಂಬಾ ಆಸ್ಟ್ರಾಲಜರ್ಸ್ ನ, ಆಮೇಲೆ ಜ್ಯೋತಿಷಿಗಳು ಅವರು ಇವ್ರು, ಈವನ್ ನಾನ್ ಮಂಗ್ಳೂರ್ಗೂ ಹೋಗಿ ಬಂದಿದ್ದೀನಿ.
ಓಕೆ.
ಮಂಗಳೂರಲ್ಲಿ kerala ಜ್ಯೋತಿಷಿಗಳೆಲ್ಲ ಇರ್ತಾರೆ ನೋಡಿ, ಸ್ವಲ್ಪ
ಹೌದು ಹೌದು.
ಈ ಅಷ್ಟಮಂಗಲ ಆ ತರ ಸ್ವಲ್ಪ ನಾಲೆಜ್ ಇರುತ್ತೆ.
ಹೌದು ಹೌದು.
ಅಲ್ಲೆಲ್ಲ ಹೋಗಿ ಬಂದಿದ್ವಿ. ಅವ್ರುನು ಇದಕ್ಕೆ ಪರಿಹಾರ ಮಾಡ್ಕೊಳಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿದ್ರು, ನಮ್ ಕೈಲಾಗಲ್ಲ, ನಾವು kerala ದಿಂದ ಕರ್ಸ್ಬೇಕು.
<laughs>
So it was so complicated.
Okay.
ಅದೇ ಟೈಮಲ್ಲಿ ನನ್ಗೆ ತುಂಬಾ ಬೇಜಾರಾಗಿ ದೇವ್ರನ್ನ ಬೇಡ್ಕೊಂತ ಇದ್ದೆ, ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ ಹಾಗಾದ್ರೆ ಅಂತ.
ಹ್ಞೂ ಹ್ಞೂ
ಅದೇ ಟೈಮಲ್ಲಿ ನೋಡಿ ನಿಮ್ ವಿಡಿಯೋ ಬಂತು ಯೂಟ್ಯೂಬ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ನೀವು ಏನೋ naveen ಅವ್ರ ಬಗ್ಗೆ ಏನೋ ಮಾತಾಡ್ತಾ ಇದ್ರಿ, naveen ಮತ್ತೆ goutham ಅವ್ರ ಬಗ್ಗೆ ಮಾತಾಡ್ತಾ ಇದ್ರಿ.
ಹ್ಞೂ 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 ಹ್ಞೂ
ನಂಗೆ ನಂಬರ್ ನಿಮ್ ಯೂಟ್ಯೂಬ್ ಚಾನಲ್ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇತ್ತು, ಅಂದ್ರೆ ಅವ್ರದ್ದು naveen ಸರ್ದು.
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ನಾನು ಇಮಿಡಿಯೇಟ್ ಆಗಿ ಕಾಲ್ ಮಾಡಿದೆ. ನಿಮ್ದು ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡಿ ತಕ್ಷಣನೇ ಅವ್ರು ಕಾಲ್ ಮಾಡಿ, ಅವರು ತಕ್ಷಣನೇ ನಂದು ಸಮಸ್ಯೆಗೆ ಸ್ಪಂದನೆ ಮಾಡಿದ್ರು.
ಹ್ಞೂ
ತಕ್ಷಣನೇ ನಾನು ಏನ್ ಸಮಸ್ಯೆ ಆಗಿದೆ ಏನು ಅಂತ ವಿತ್ ಇನ್ ಒನ್ ಡೇ ಅವ್ರು ಹೇಳ್ಬಿಟ್ರು.
ಹ್ಞೂ. ಓಕೆ.
ಇದೆಲ್ಲ ಈ ತರ ಆಗಿದೆ, ಹೀಗೇನೆ ಆಗಿದೆ, ಪರಿಹಾರ ಮಾಡ್ಕೊಡ್ತೀನಿ ಅಂತ ಗ್ಯಾರಂಟಿ ಕೊಟ್ರಲ್ಲ, ನಂಗೆ ತುಂಬಾ ಖುಷಿ ಆಯ್ತು.
ಹ್ಞೂ ಹ್ಞೂ
ಯಾಕಂದ್ರೆ ಯಾರು ಬೇರೆಯವರೆಲ್ಲ ಆಗಲ್ಲ ಅಂತ ಇದ್ರು. ಅವರು ಕಂಟಿನ್ಯೂಸ್ ಆಗಿ I think 2 ಅಮಾವಾಸ್ಯೆ 3 ಅಮಾವಾಸ್ಯೆ 3 ತಿಂಗಳು ಕಂಟಿನ್ಯೂಸ್ ಆಗಿ ಪೂಜೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಕಟ್ಟಿನಿಟ್ಟ ಪೂಜೆ ಮಾಡಿದ್ದಾರೆ. ಅವ್ರು ಪೂಜೆ ಮಾಡಿದ್ದು ದಿನ ಎಲ್ಲ ನನ್ಗೆ ಹೇಳಿದ್ರು, ಈ ತರ ಮಾಡಿದೀವಿ ಅಂತ.
ಹ್ಞೂ
ವಿಡಿಯೋನ ಕಳಿಸಿ.
ಪೂಜೆ ಮಾಡಿ ನಮ್ಗೆ ಪರಿಹಾರ ಮಾಡ್ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಅದಾದ್ಮೇಲೆ ನಮ್ಗೆ ಪರವಾಗಿಲ್ಲ, ನನ್ಗೆ ಚೇಂಜಸ್ ಕಾಣಿಸ್ತಾ ಇದೆ.
ಓಕೆ.
ಹಾ,
ಅಂದರೆ ಸಮಸ್ಯೆ ನಿಮ್ದು ಇವತ್ತು ಕಂಪ್ಲೀಟ್ ಕ್ಲಿಯರ್ ಆಗಿದೆಯಾ, ಇಲ್ಲ ಇನ್ನೂ ಏನಾದರೂ ಇದೆಯಾ?
ಕ್ಲಿಯರ್ ಆಗ್ತಾ ಇದೆ. ಇವಾಗ ನಾವು ಫೆಬ್ರವರಿನಲ್ಲಿ, ಜನವರಿ ಫೆಬ್ರವರಿ ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದವರು, ಜನವರಿ ಫೆಬ್ರವರಿ ತನಕ ಪೂಜೆ ಮಾಡ್ತಾನೆ ಇದ್ರು.
ಹ್ಞೂ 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 ಹ್ಞೂ.
ಅದಾದ್ಮೇಲೆ ನಮ್ಗೆ ಚೇಂಜಸ್, ಬದಲಾವಣೆ ಅಂತೂ ಖಂಡಿತ ಇದೆ. ಮನೇಲಿ ಮನಸ್ತಾಪಗಳಿಲ್ಲ, ನೆಮ್ಮದಿ ಇದೆ, ಶಾಂತಿ ಇದೆ.
ಸೂಪರ್. ಹ್ಞೂ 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 ಹ್ಞೂ.
ಮತ್ತೆ ಫೈನಾನ್ಷಿಯಲಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೀವಿ ನಾವ್ ಇವಾಗ.
ಸೂಪರ್. ಸೊ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ?
ಖಂಡಿತ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಓಕೆ ಓಕೆ.
ಖಂಡಿತ ಇದೆ, ಹೌದು.
ಅಂದರೆ ಈಗ ನಿಮ್ಗೆ ಇವತ್ತು ಅಟ್ಲೀಸ್ಟು naveen ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆದಮೇಲೆ ನಿಮ್ಮ ಸಮಸ್ಯೆನ ಅಟ್ಲೀಸ್ಟ್ ನಮಗೆ kerala ಈ ಒಂದು ದೊಡ್ಡ ದೊಡ್ಡ ಮಾಂತ್ರಿಕರ ಕೈನಲ್ಲಿ ಇದ್ರದ್ದು ಏನು ಸಮಸ್ಯೆ ಅಂತ ಗೊತ್ತಾಗಿಲ್ಲ ಅಂತ ಹೇಳಿದ್ರಿ. ಸೊ ಇವ್ರ ಕಡೆಯಿಂದ ಪರಿಹಾರ ಸಿಕ್ಕಿರೋದು ಒಂದು ರೀತಿ ಖುಷಿ ವಿಚಾರ. ಆಮೇಲೆ ಈಗ ಒಂದು ಅನುಭವ ನಿಮಗೆ ಇವರು ಹೇಳ್ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತಾರಲ್ಲ, ಈ ಥರ ಸಮಸ್ಯೆಗಳಾಗೈತೆ, ಈ ಥರ ತೊಂದರೆ ಆಗೈತೆ ನಿಮಗೆ ಅಂತ ಅವ್ರು ಹೇಳ್ಬೇಕಾದ್ರೆ ನಿಮಗೆ ಆ ವಿಚಾರಗಳು ಯಾವ ಥರ ಅನಿಸಿತ್ತು?
ಹೌದು, ಖಂಡಿತ. ನಾನು ನಿಜ ಹೇಳ್ಬೇಕಂದ್ರೆ ಈಗ ನಾನ್ ಮೊದ್ಲೇ ಹೇಳ್ದಾಗೆ ಬೇರೆ ಎಷ್ಟೊಂದು ಜ್ಯೋತಿಷಿಗಳನ್ನ ತರ ಪುರೋಹಿತರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ, ಅವ್ರು ಹೇಳೋರು.
ಹ್ಞೂ ಹ್ಞೂ
ಬಟ್ ಇವರು naveen ಸರ್ ಮತ್ತೆ goutham sir ಏನಿದ್ದಾರೆ, ಅವ್ರು ಹೇಳಿದ ವಿಷಯ ನೋಡಿ ನನ್ಗೆ ಶಾಕ್ ಆಗೋಯ್ತು.
ಹ್ಞೂ ಹ್ಞೂ.
ತುಂಬಾ ಅಂದ್ರೆ ನಮ್ ಬಗ್ಗೆ ಈವನ್ ನಾವ್ ಯಾರಿಗೂ ಹೇಳ್ಕೊಂಡ್ರೆ, ಈವನ್ ನಮ್ ಹಸ್ಬೆಂಡ್ಗೂ ಗೊತ್ತಿರಲ್ಲ ಆ ವಿಷಯ. ಅವ್ರು ಆ ವಿಷಯ ಎಲ್ಲ ಹೇಳ್ತಾರೆ, ನನ್ಗೆ ಫುಲ್ ಶಾಕ್ ಆಗೋಯ್ತು.
ಓಕೆ. ಹ್ಞೂ ಹ್ಞೂ
ಇವ್ರಿಗೆಲ್ಲ ಹೇಗ್ ಗೊತ್ತಾಗುತ್ತೆ ಅಂದ್ರೆ ಏನೋ ಸಮ್ ಏನೋ ಅಂತಾರೆ, ದಿವ್ಯ ದೃಷ್ಟಿ ಇದೆ ಇವ್ರಿಗೆ, ಅಂತ ಅನಿಸ್ತು, ನನ್ಗೆ ನಂಬಿಕೆ ಬಂತು.
ಹ್ಞೂ ಓಕೆ.
ಅವ್ರು ಯಾವಾಗ ಇದು ಈ ತರನೇ ಆಗಿದೆ, ನೀವು ಈ ತರನೇ ಸಮಸ್ಯೆಗಳನ್ನ ಎದುರಿಸಿದ್ದೀರಾ, ಈ ತರ ಆಗಿತ್ತು ಅಂತ ಇದ್ದಿದ್ನ ಇದ್ದಾಗೆ ಹೇಳ್ದಾಗ ಆತರ ಯಾರು ಹೇಳಿರ್ಲಿಲ್ಲ ಇದುವರೆಗೂ ನನ್ಗೆ, ಯಾರು ಹೇಳಿರ್ಲಿಲ್ಲ.
ಹ್ಞೂ ಹ್ಞೂ ಸೊ
ಇವ್ರು ಇದ್ದದ್ನ ಇದ್ದಾಗೆ ಹೇಳಿ ಅದಕ್ಕೆ ಪರಿಹಾರ ಮಾಡ್ಕೊಡ್ತೀನಿ ಅಂತ ಹೇಳಿ, ನಿಜವಾಗ್ಲೂ ಅದು ತುಂಬಾ ದೊಡ್ಡ ವಿಷಯ, ತುಂಬಾ ಲಾಂಗ್ ಸ್ಟೋರಿ ನಮ್ ಫ್ಯಾಮಿಲಿದು. ಬಟ್ ಅವ್ರು ಇರೋದನ್ನ ಹೀಗೆ ಹೇಳಿದ್ರಲ್ಲ, ನನ್ ನಿಜವಾಗ್ಲೂ ಫಸ್ಟ್ ಲೈಫಲ್ಲಿ ನನ್ ನಿಜವಾಗ್ಲೂ ಇವತ್ತಿಗೂ ಈ ತರ ಇದಾರ ಅಂತ ಅನ್ಸ್ಬಿಡ್ತು.
ಹ್ಞೂ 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 ಸೂಪರ್.
ಈ ತರ ಶಕ್ತಿ ಇರೋರು, ಈ ತರ ವಿದ್ಯೆ ಕಲ್ತಿರೋರು ಇವತ್ತಿಗೂ ಇದಾರ ಅಂತ ಅನ್ಸ್ಬಿಡ್ತು ನನ್ಗೆ.
ಹ್ಞೂ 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 ಅಂದರೆ ನಿಮ್ಗೆ ಹಾಗಾಗಿ ನಂಬಿಕೆ 100% ನಂಬಿಕೆ ಹೆಚ್ಚಾಯ್ತು ಇವ್ರ ಮೇಲೆ.
ಅವ್ರಿಗೆ. ಹಾ, ಏನೋ ಒಂದು ಶಕ್ತಿ ಇದೆ ಅವ್ರು ಫುಲ್, ಏನು naveen ಅವ್ರು ಇರ್ಬೋದು, goutham ಇರ್ಬೋದು, ಏನೋ ಒಂದು ಶಕ್ತಿ ಇದೆ ಅವ್ರ ಹತ್ರ.
ಹ್ಞೂ
ಬೇರೆ ಎಲ್ಲೂ ನಾನ್ ನೋಡಿಲ್ಲ ನನ್ ಲೈಫಲ್ಲಿ, ಆ ಶಕ್ತಿ ಇದೆ ಅವ್ರ ಹತ್ರ. ಮತ್ತೆ ಎಲ್ಲ ಜೆನ್ಯನ್, ಎಲ್ರು ಒಳ್ಳೆಯವರು, ಜೆನ್ಯನ್ ಪರ್ಸನ್ಸ್ ಎಲ್ರುನು.
ಒಳ್ಳೇದಾಯಿತು ಮೇಡಮ್. ಹ್ಞೂ ಹ್ಞೂ
ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ, ಸಮಸ್ಯೆ ಪರಿಹಾರ ಒಂದ್ಸಲ ಮಾತ್ ಕೊಟ್ಟಾದ್ಮೇಲೆ ಅದು ಮಾಡ್ಕೊಡ್ತಾರೆ.
ಸೂಪರ್. ಒಳ್ಳೆ ನಿಮ್ಮದು ಅನುಭವ ಶೇರ್ ಮಾಡಿದ್ದೀರಾ ನಮ್ಮ ವೀಕ್ಷಕರ ಮುಂದೆ.
ಹೌದು.
ಸೊ ಒಳ್ಳೇದಾಗಲಿ ತಮಗೆ. ನಮಸ್ಕಾರ madam.
Thank you, thank you, thank you.
ನಮಸ್ಕಾರ. ಹ್ಞೂ ಹೇಳಿ naveen ಅವ್ರೆ, ಈಗ ಇವ್ರದ್ದು ಯಾವ ರೀತಿ ಕ್ರಿಟಿಕಲ್ ಇತ್ತು ಚಿಕ್ಕದಾಗಿ ಹೇಳಿ, ಇವ್ರದ್ದು ಸ್ಟೋರಿ ಹೆಂಗೆ ಹ್ಯಾಂಡಲ್ ಮಾಡಿದ್ರೆ
ಇವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋ ಆಸ್ತಿ ವಿಷಯಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಇವರು ಯಜಮಾನ್ರಿಗೆ ಇವಾಗ ಏನು ಅವ್ರ ಗ್ರಹಗತಿಗಳು ದಶಭುಕ್ತಿ ನಡಿಬೇಕಾದ್ರೆ ಇಂಥ ಪ್ರಯೋಗ ಮಾಡಿದ್ರೆ ಅವ್ರಿಗೆ ಎಫೆಕ್ಟ್ ಹೊಡಿತದೆ ಅಂತ ಮಾಂತ್ರಿಕರು ಗೊತ್ತಿರ್ತದೆ.
ಜಮೀನು. ಹ್ಞೂ ಹ್ಞೂ
ಅದು ಮಾಡಿ ಪ್ರಯೋಗ ಮಾಡಿ ಬಿಟ್ಬಿಟ್ಟಿದ್ದಾರೆ.
ಹ್ಞೂ
ಇವ್ರಿಗೆ ಎಫೆಕ್ಟ್ ಹೊಡೆದಿರಲಿಲ್ಲ. ಇವ್ರ ತಂಗಿಯವರು ಒಬ್ಬರು ಡೆತ್ ಆಗಿದ್ರು ಸೂಸೈಡ್ ಮಾಡ್ಕೊಂಡು.
ಓಕೆ. ಹಾಂ.
ಅವ್ರ ಆತ್ಮದಿಂದ ಅಲ್ಲಿ ಆತ್ಮ ಇರೋದ್ರಿಂದ ಏನು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ತಾರಲ್ಲ ಅದು ಆತ್ಮ ತೊಂದರೆ ಕೊಡಲ್ಲ.
ಹ್ಞೂ
ಆ ಪವರ್ ಮಾತ್ರ ತೊಂದರೆ energy ಅಲ್ಲಿ ಹೋದಾಗ ಇದ್ರದ್ದು ಪವರ್ ತಗೊಂಡು ಅವ್ರಿಗೆ ತೊಂದರೆ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಅಲ್ಲಿರುವಂಥ ಅವ್ರದ್ದು ಏನು ತಂಗಿ ಆತ್ಮ ಇದೆಯಲ್ಲ ಅದನ್ನು ಎಳ್ಕೊಂಡು ಇವಾಗಲೂ ನಮ್ಮ ಹತ್ರ ಇದ್ದಾರೆ ಅವರು.
ಓಕೆ. ಹ್ಞೂ ಹ್ಞೂ ಏನು ಮಾಡಿದ್ದೀರಾ ಮತ್ತೆ ಅದನ್ನೇನು ಮಾಡ್ತೀರಾ ಮುಂದೆ?
ಅದನ್ನು ಎಳ್ಕೊಂಡಿರೋದಕ್ಕೆ ಅದು ಒಂದು ಜಾಗದಲ್ಲಿದೆ, ಅವ್ರನ್ನ ಬಿಡೋಂಗಿಲ್ಲ.
ಹ್ಞೂ ಹ್ಞೂ
ಬಿಟ್ಟರೆ ತಿರ್ಗಾ ಮತ್ತೆ ಅವ್ರಿಗೆ ತೊಂದರೆ ಕೊಡುತ್ತೆ.
ಅಲ್ಲ, ಮತ್ತೆ ಅದನ್ನೆಲ್ಲ ಒಂದು ಕಡೆ ರಿಮೂವ್ ಮಾಡಬೇಕಲ್ಲ?
ಸ್ಟೋರೇಜ್ ಮಾಡಿ ಇಕ್ಕಿದ್ದೀವಿ ಒಂದು ಜಾಗದಲ್ಲಿ.
ಹೌದಾ? ಸೊ ಹಂಗೆ ಮಾಡ್ಬೋದಾ?
ಸ್ವಾಮಿಗೆ ಹೇಳ್ಬಿಟ್ಟು ಹಾಂ ಭೈರವನ ಆಜ್ಞೆ ತೊಗೊಂಡು ಮಾಡ್ಬೋದು.
ಸೊ ಅದೆಲ್ಲ ಆಪ್ಷನ್ ಇದೆ, ಮಾಡ್ಬೋದು.
ಮಹಾಕಾಳಿ ಭೈರವ ಆಜ್ಞೆ ತೊಗೊಂಡು ಅವ್ರಿಗೆ ಹೇಳ್ಬಿಟ್ಬಿಟ್ರೆ ಅವ್ರ ಅಧೀನದಲ್ಲಿ ಇರ್ತಾರೆ ಅವರು.
ಹಾಂ. ಎಷ್ಟು ದಿನದವರೆಗೂ?
ಅವ್ರದ್ದು ಕೊನೆ ಏಜು ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಇರ್ತಾರೆ, ರೀಬತ್ ಆಗೋ ಗಂಟ.
ಅಂದರೆ ಆಯಸ್ ಮುಗಿಯೋವರೆಗೂ, ಅವ್ರದ್ದು ಆಯಸ್ ಕಂಪ್ಲೀಟ್ ಮುಗಿಯೋವರೆಗೂ.
ಹ್ಞೂ ಹೌದು, ಅಲ್ಲಿವರೆಗೂ ಇರ್ತಾರೆ. ಆಮೇಲೆ ರೀಬತ್ತಿಗೆ ಹೊಂಟೋಗ್ಬಿಡುತ್ತೆ ಆತ್ಮ.
ಸೊ ಈ ಥರನೂ ನಡೀತದೆ.
ಮತ್ತೇನೋ ನಾವೇನೋ ಬಿಟ್ಬಿಟ್ರೆ ತಿರ್ಗಾ ಮತ್ತೆ ಅದೇ ಥರ ತೊಂದರೆ ಆಗ್ಬಿಡ್ತದೆ ಅವ್ರಿಗೆ.
ಸೊ ಬೇರೆ ಆಪ್ಷನ್ನೇ ಇಲ್ಲ, ಬಂದು ಮಾಡಬೇಕಷ್ಟೆ.
ಬೇರೆ ಆಪ್ಷನ್ ಇಲ್ಲ. ಮತ್ತು ತಿರ್ಗಾ ಅವ್ರಿಗೆ ಇವಾಗೇನು ನಾವು ರೆಡಿ ಮಾಡಿಕೊಟ್ಟಾದ್ಮೇಲೆ ಸೇಫ್ಟಿ ಮಾಡಬೇಕು.
ಹ್ಞೂ ಯಾವ ಥರ ಸೇಫ್ಟಿ, ಯಾವ ಥರ?
ಮನೆ ಆಗಲಿ ಬಾಡಿ ಆಗಲಿ, ಮನೆಗೆ ದಿಗ್ಬಂಧನ ಕೊಟ್ಟಿರ್ತೀವಿ, ಯಾವುದೇ ಥರ ನೆಗೆಟಿವ್ ಒಳಗೆ ಬರ್ದಂಗೆ.
ಹ್ಞೂ ಹ್ಞೂ
ಮತ್ತು ಇವ್ರಿಗೆ ಏನು ವ್ಯಾಪಾರ ಏನು ಲಕ್ಷ್ಮೀದು ನಿಂತು ಇರ್ತದಲ್ವ, ಅದನ್ನು ಇಂಪ್ರೂವ್ ಆಗೋಕೆ ಮಾಡಿಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವ್ರ ಯಜಮಾನ್ರಿಗೆ ಒಂದು ಮಂತ್ರ ಹೇಳ್ಕೊಟ್ಟಿರ್ತೀವಿ. ಯಾಕೆಂದರೆ ಅವ್ರ ದಶಾಭುಕ್ತಿಲಿ ಅವ್ರಿಗೆ ಗ್ರಹಗತಿಗಳು ಚೇಂಜಸ್ ಬಂದಾಗ ಮಾತ್ರ ನೆಗೆಟಿವ್ ಹೊಡಿತದೆ.
ಹ್ಞೂ
ಇಲ್ಲಾಂದರೆ ಯಾರನ್ನೂ ಮನುಷ್ಯನ ಅಷ್ಟು ಸುಲಭವಾಗಿ ಅಲ್ಲಾಡ್ಸೋಕ್ಕಾಗಲ್ಲ.
ಹ್ಞೂ ಸೊ ಅಂದರೆ ಈಗ ಅವ್ರಿಗೆ ಪ್ರೊಟೆಕ್ಷನ್ ಇದೆ.
ಮಾಡಿಕೊಟ್ಟಿಕ್ಕೆ ಒಳ್ಳೆ ರಿಸಲ್ಟ್ ಬಂದಿದೆ. ಪ್ರೊಟೆಕ್ಷನ್ ಇದೆ. ಅದು ಕೊನೆ ಅವರು ಲೈಫ್ ಲಾಂಗ್ ಇಕ್ಕೊಬೋದು ಅದನ್ನು.
ಹ್ಞೂ
ಒಂದು ಸಿಂಪಲಾಗಿ ಒಂದು ತಿಂಗಳು 2 ತಿಂಗ್ಳಿಗೆ ಅಷ್ಟು ಮಾಡಲ್ಲ, ಕೊನೆ ಉಸಿರೋರ್ವರೆಗೂ ಮಾಡಿಕೊಡ್ತೀವಿ ಅದು.
ಹ್ಞೂ
ಅಷ್ಟು ಪವರ್ ಇರುತ್ತೆ ಅದರಲ್ಲಿ.
ಹ್ಞೂ. ಸೊ ಹೀಗಾಗಿ ಈಗ ಅವ್ರದ್ದು ಮೇಯ್ನ್ ಅದೊಂದು ಆತ್ಮದ್ದೇ ತೊಂದರೆ ಇದ್ದಿದ್ದು ಅವ್ರಿಗೆ.
ಆತ್ಮ ತೊಂದರೆ ಮತ್ತು ಇನ್ನು ಬೇರೆ ಕಡೆಯಿಂದ ಎಕ್ಸ್ಟ್ರಾ ಬಿಟ್ಟಿರ್ತಾರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದ್ರಿಂದ.
ಹ್ಞೂ, ಯಾವ ಥರ? ಹ್ಞೂ ಹ್ಞೂ, ಅದು ಆಗಿತ್ತು ಅವ್ರ ಮೇಲೆ.
ಅವೆಲ್ಲ ಅವ್ರ ಮೇಲೆ ಅದನ್ನು ಅಟ್ಯಾಕ್ ಆದಾಗ ಇವ್ರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿತ್ತು.
ಹ್ಞೂ ಹ್ಞೂ
ಅವ್ರ ಮನೆ ಕಾಣೋಕ್ಕಾಗ್ತಿರ್ಲಿಲ್ಲ, ಮೈಕೈಲ್ಲ ನೋವಾದಂಗೆ, ಅಮಾಸೆ ಪೌರ್ಣಿಮೆ ಬಂದಾಗ ಮನೇಲೆಲ್ಲ ನೆಗೆಟಿವ್ ಥರ ಥಿಂಕಿಂಗ್, ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ವ್ಯವಹಾರ ಮಾಡಿದ್ರೂ ಇವತ್ತು ಆಯ್ತಿತ್ತು ನಾಳೆಗೆ ಇಲ್ಲ ಅಂತ ಬಂದ್ಬಿಡೋದು.
ಹ್ಞೂ.
ಆ ಥರ ಆಗೋದ್ರಿಂದ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇವಾಗ ರೆಡಿ ಮಾಡಿಕೊಟ್ಟಿದ್ದೀವಿ, ಸರ್ ಹೋಗಿದ್ದಾರೆ.
ಸೊ ಈಗ ಅವರು ಖುಷಿಯಿಂದ ಮಾತಾಡಿದ್ರು.
ಹಾಂ
ಸೊ ನೀವು ಅದನ್ನು ಅಂಜನದಲ್ಲಿ ನೋಡಿದಲ್ವಾ?
ಹಾಂ, ಇವರೇ ನೋಡಿರೋದು.
ಸೊ ಅಂಜನದ ಮುಖಾಂತರ ಅವ್ರದ್ದು ಹೇಳಿದ್ರು, ಪರ್ಸ್ನಲ್ ನಮ್ಮ ಹಸ್ಬೆಂಡ್ಗೂ ಗೊತ್ತಿಲ್ಲ ಆ ಥರದ ವಿಚಾರಗಳೆಲ್ಲ ನೀವು ಹೇಳಿದ್ರಿ ಅಂತ. ಸೊ ಅಂಜನದ ಮುಖಾಂತರ ಅವೆಲ್ಲ ನೀವು ಚೆಕ್ ಮಾಡಿ ನೋಡಿದ್ದೀರ. ಸೊ ಒಳ್ಳೆಯದಾಯಿತು. ಸೊ ವೀಕ್ಷಕರೇ, ಇದೊಂದು ರಿಸಲ್ಟ್ ಇರೋ ವಿಚಾರ. ಯಾಕಂದರೆ ಇವರು ಹ್ಯಾಂಡಲ್ ಮಾಡಿ ಇವ್ರ ಹತ್ರ ಸಮಸ್ಯೆ ಬಂದಮೇಲೆ ದೊಡ್ಡ ದೊಡ್ಡ ಮಾಂತ್ರಿಕರು ಮಂಗಳೂರು ಇತ್ತೆಲ್ಲ ಹೋಗಿ ಬಂದಿದ್ವಿ. ಸೊ ಯಾರು ಇದನ್ನು ಅಟೆಂಡ್ ಮಾಡಿರಲಿಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ ಅಂತೇಳಿ ಕಳಿಸಿದ್ರು. ಅದನ್ನು naveen ಅವರು ಚೆಕ್ ಮಾಡಿ ಇಲ್ಲ ನಾವು ಮಾಡಿಕೊಡ್ತೀವಿ ಅಂತೇಳಿ ಸೊ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಸೊ ಅವರು ರಿಸಲ್ಟ್ ಅವ್ರಿಗೂ ಅವರು ತುಂಬ ಖುಷಿಯಿಂದ ಮಾತಾಡಿದ್ದಾರೆ ನಮ್ಮ ಜೊತೆ. ಸೊ ಈ ಥರದ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಾಕಂದರೆ ಇವೆಲ್ಲ ಸಮಸ್ಯೆಗಳು ನಮ್ಮ ಸಮಾಜದಲ್ಲಿ ಇದ್ದಾವೆ. ಕೆಲವರು ಅದನ್ನು ಅನುಭವಿಸ್ತಾ ಇದ್ದಾರೆ, ತುಂಬ ಒದ್ದಾಡ್ತಾ ಇದ್ದಾರೆ ಸಮಸ್ಯೆಗಳು ಸಿಕ್ಕಾಕೊಂಡವರು. ಸೊ ಆಸ್ತಿ ವಿಚಾರವಾಗಿ ಇದೊಂದು ತೊಂದರೆ ಅವ್ರಿಗಾಗಿತ್ತು, ಬೇರೆಯವ್ರ ಕಡೆಯಿಂದ ಸಮಸ್ಯೆ ಮಾಡಿಕೊಟ್ಟಿದ್ರು. ಸೊ ಅದನ್ನು ಕ್ಲಿಯರ್ ಮಾಡಿಕೊಟ್ಟು ಇವತ್ತು ಸೇಫ್ಟಿ ಮಾಡಿಕೊಟ್ಟಿದ್ದಾರೆ. ಸೊ ಇವತ್ತು ಅವರು ಹ್ಯಾಪಿ ಇದ್ದಾರೆ. ಈ ವಿಚಾರಗಳು ನಿಮ್ಮ ಸುತ್ತಮುತ್ತ ಯಾರಿಗಾದರೂ ಅವಶ್ಯಕತೆ ಇದ್ದವ್ರಿಗೆ ಈ ವಿಡಿಯೋಗಳು ಶೇರ್ ಮಾಡಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ನಾವು ಇವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.